Tea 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 tea, coffee coffee coffee. ನನಗೆ ಫ್ರೀಯಾಗಿ ದ್ರಾಕ್ಷಿ ತಿನ್ನಕ್ ಕೊಟ್ರು. ನಮ್ಮಮ್ಮನಿಗೆ ಫುಲ್ ಘಮ ಘಮ ಅಂತ ಅನ್ನೋ ಊದುಬತ್ತಿ ಬೇಕಂತೆ. ಬರೀ 20 ರೂಪಾಯಿ ಮಾತ್ರ. ನೋಡಿ, ಪರ್ಪಲ್ ಕಲರ್ ಮೂಲಂಗಿ ಇದೆ. Welcome back to my YouTube channel. ನಾನು ನಿಮ್ಮ ಪ್ರೀತಿಯ ವಿಜಯ್ ಅನು ಅನ್ನಪೂರ್ಣ. ಇವತ್ತು ನಾನು chikpete ಗೆ ಶಾಪಿಂಗಿಗೆ ಬಂದಿದ್ದೀನಿ. ನನಗೆ ಒಂದಷ್ಟು ಫ್ರೂಟ್ಸು, ತರಕಾರಿ ಹಾಗೆ ಪೂಜಾ ಐಟಮ್ಸ್ ಬೇಕಿತ್ತು. chikpete ಎಲ್ಲ ಬೇರೆ bengaluru ಲ್ಲಿ ಎಲ್ಲೇ ಕಂಪೇರ್ ಮಾಡಿದ್ರು ಕೂಡ chikpete ಯಲ್ಲಿ ತುಂಬ ಅಂದರೆ ತುಂಬ ಕಡಿಮೆಗೆ ಸಿಗುತ್ತೆ. ಎಕ್ಸಾಂಪಲ್ ಹೇಳೋದಂತಾದರೆ ಸ್ಟ್ರಾಬೆರಿ, ನನಗೆ ತುಂಬ ಸ್ಟ್ರಾಬೆರಿ ಅಂದರೆ ತುಂಬ ಇಷ್ಟ. ಸೊ ಅದರದ್ದು ಎಕ್ಸಾಂಪಲ್ ತಗೊಳ್ತೀನಿ. ಸ್ಟ್ರಾಬೆರಿ ಒಂದು ಬಾಕ್ಸ್ಗೆ 100 to 150 ಹೇಳ್ತಾರೆ ಬೇರೆ ಯಾವ ಕಡೆ ಆದ್ರೂ ಕೂಡ. ಬಟ್ chikpete ಯಲ್ಲಿ ಬಂದಾಗ ಅದೇ ಒಂದು ಪುಟ್ಟ ಬಾಕ್ಸು ಬರೀ 30 ರುಪೀಸಿಗೆಲ್ಲ ಸಿಗುತ್ತೆ. ನನಗೆ ಇಲ್ಲಿ ಶಾಪಿಂಗ್ ಮಾಡೋದಂತಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಇಲ್ಲಿ chikpete ಗೆ ಬಂದಾಗ ನಿಮಗೆ ಏನೆಲ್ಲ ತುಂಬ ಕಡಿಮೆಗೆ ಸಿಗುತ್ತೆ, ಈ chikpete ಹೆಂಗಿರುತ್ತೆ ಅಂತ ನಾನು ಶಾಪಿಂಗ್ ಮಾಡ್ತಾ ಮಾಡ್ತಾ ಒಂದಷ್ಟು ನಿಮಗೆ ಏನೋ ತೋರಿಸ್ತೀನಿ, ಓಕೆನಾ? ಸೊ ಬನ್ನಿ. 100 ರೂಪಾಯಿ ಇದೆ. ಲಿಚ್ಚಿ ಲಿಚ್ಚಿ, ನನಗೆ ಲಿಚ್ಚಿ ಅಂದರೆ ತುಂಬ ಇಷ್ಟ. ಸೊ ನಾನು ಕೇಳಿದೆ, 1/4 kg ಲಿಚ್ಚಿಗೆ 9 ರೂಪಾಯಿ ಹೇಳಿದ್ರು. ನಂಗೆ ಹೊರಗಡೆ ಲಿಚ್ಚಿಗೆ ಎಷ್ಟು ರೇಟ್ ಇತ್ತಂತ ಗೊತ್ತಿಲ್ಲ. ಸೊ ನನಗೆ ಇಲ್ಲೂ ಸ್ವಲ್ಪ ಕಾಸ್ಟ್ಲಿನೇ ಅಂತ ಅನ್ನಿಸ್ತು. 1/4 kgಗೆ ಎಷ್ಟು, ಒಂದು 10-15 ಲಿಚ್ಚಿ ಇರ್ತವೆ, ಸಾಕಾಗೋದಿಲ್ಲ ತಿನ್ನೋಕ್ಕೆ. ಆದ್ರೂ ಒಂದು 1/4 kg ಇರಲಿ ತಿನ್ನೋಣ ಅಂತ ತಗೊಂಡೇ ಬಿಟ್ಟೆ. ನಂಗೆ ಇನ್ನೊಂದು ಭಾರಿ ಖುಷಿಯಾಗಿದೆ ಅಂತ ಗೊತ್ತಾ, ದ್ರಾಕ್ಷಿ ಬರೀ 20 ರೂಪಾಯಿಗೆ, ಅದು ಬ್ಲ್ಯಾಕ್ ಗ್ರೇಪ್ಸು ಒಂದೊಂದು ಬೌಲ್ ಕೊಡ್ತಾಯಿದ್ರು. ನಾನು ಯಾಕೆ ಏನಂತ ನೋಡಿದೆ, ಚೆನ್ನಾಗೇ ಇತ್ತು. ಆದರೆ ಯಾಕೆ ಅಂತ ನಾನು ಅವರನ್ನೇ ಕೇಳಿದೆ, ಅದು ಗೊಂಚಲಾಗಿಲ್ಲ, ಅದು ಬಿಡಿ ಬಿಡಿಯಾಗಿದೆ, ಉದ್ರೋಗಿದ್ದಾಗ ನಾವು ಈ ಥರ ಮಾರ್ತೀವಿ ಅಂತ ಅಂದರು. ಸೊ ನನಗಂತೂ ಭಾರಿ ಖುಷಿ ಆಗ್ಬಿಡ್ತು. ಇವಾಗ ಕೆಲವ್ರು ಅನ್ಕೊಂತಿರ್ತಾರೆ ಮನೇಲೇ ಪ್ಯೂರಾಗಿ ಗ್ರೇಪ್ಸ್ ವೈನೆಲ್ಲ ಮಾಡ್ಕೊಳ್ಳೋದಕ್ಕೋಸ್ಕರ ನೋಡ್ತಾ ಇರ್ತಾರೆ. ಸೊ ಅಂಥವ್ರು ಒಂದ್ಸರಿ chikpete ಗೆ ಬಂದು ಗ್ರೇಪ್ಸ್ನ ಪರ್ಚೇಸ್ ಮಾಡಿ ಆರಾಮಾಗಿ ನೀವು ವೈನೆಲ್ಲ ಮಾಡ್ಕೊಬೋದು. ತುಂಬ ಖುಷಿ ಆಯಿತು. ನಾನಂತೂ 3 ಬೌಲ್ ತಗೊಂಡೇ ಬಿಟ್ಟು, ಆ 3 ಬೌಲ್ ತಗೊಂಡಿದ್ದ ಖುಷಿಗೆ ಆ ಅಜ್ಜಿ ಇನ್ನೊಂದು ಕಡೆಯಿಂದ ದೊಡ್ಡ ಬೌಲೇ ರೆಡಿ ಮಾಡ್ತಿದ್ದೆ. ಮಗ ಇದನ್ನು ತಗೊಂಡೇ ಬಿಡು, ಇದಿಷ್ಟೇ ಇದೆ, ನಾನು ನಿನಗೆ 30 ರೂಪಾಯಿ ಕೊಡ್ತೀನಿ, ಇದರಲ್ಲಿ 3 ಬೌಲ್ ಆಗಷ್ಟು ದ್ರಾಕ್ಷಿ ಇದೆ ಅಂತ ಹೇಳಿ. ಆದರೂ ನನಗೆ ಬೇಡ ಅನಿಸ್ತು, ಪಾಪ ಅಂತ ತಗೊಂಡೇ ಬಿಟ್ಟೆ ನಾನು.
ನನಗೆ ಫ್ರೀಯಾಗಿ ದ್ರಾಕ್ಷಿ ತಿನ್ನಕ್ಕೆ ಕೊಟ್ಟರು. ಇಷ್ಟು ದ್ರಾಕ್ಷಿನ ಪರ್ಚೇಸ್ ಮಾಡಿದ್ದೀನಿ ಅಂತ ಖುಷಿ ಆಗ್ತಿದೆ. ಇವ್ರು ನೋಡಿ, ನಮ್ಮ ಪ್ರೀತಿಯ ಅಜ್ಜಿ ವಿಡಿಯೋ ಮಾಡ್ತೀನಿ ಅಂತ ಗೊತ್ತಾದ ತಕ್ಷಣ ಆಚೆ ತಿರ್ಗಿಸ್ಕೊಂಡ್ಬಿಟ್ರು. ಬಟಾಣಿ ತುಂಬ ಕಡಿಮೆಗಿತ್ತು, ತುಂಬ ಚೆನ್ನಾಗಿತ್ತು ಕೂಡ. ಸೊ ಅದು 1 kg ತಗೊಂಡೇ ಬಿಟ್ಟೆ. ಇಲ್ಲಿ 70 ರುಪೀಸ್ ಹಾಕಿದರು. ಅವ್ರ ಹತ್ರ ಒಂದು ಸ್ವಲ್ಪ ಮತ್ತೆ ಬಾರ್ಗೈನ್ ಮಾಡಿ 60 ರುಪೀಸಿಗೆ 1 kg ತಗೊಂಡೆ. ಇಲ್ಲಿ ಕಾಫಿ ಟೀ ಮಾರೋರು ಬಂದರು, ನನಗೆ ಖುಷಿ ಆಯಿತು. ಓ, ನಾನೊಂದು ಸ್ವಲ್ಪ ಕುಡಿಯೋಣ ಅಂತ ಅಂದ್ಕೊಂಡೆ. ನೋಡಿದ್ರೆ ಅಲ್ಲಿ ಯಾರು ವ್ಯಾಪಾರ ಮಾಡ್ತಿರ್ತಾರೋ ಅವ್ರಿಗೆ ಮಾತ್ರ ಕೊಡೋದು, ಕೊಡಲೇ ಇಲ್ಲ ನನಗೆ. ಸೊಪ್ಪು ಈ ಕಡೆ ನಾನಿರೋ ಕಡೆ ಅಂದರೆ ನಂದಿನಿ ಲೇಔಟು, ಮಹಾಲಕ್ಷ್ಮಿ ಲೇಔಟಲ್ಲೆಲ್ಲ ನೋಡಿದ್ರೆ ಒಂದೊಂದು ಕಟ್ಟೆ ಸೊಪ್ಪಿಗೆ ಪಾಲಕಗಂತೂ 30, 35 ಎಲ್ಲ ಹೇಳ್ತಾರೆ, ಕಡಿಮೆ 1 ರೂಪಾಯಿ ಅಂತೂ ಮಾಡಲ್ಲ. ಆದರೆ ಇಲ್ಲಿಗೆ ಬಂದರೆ ಬರೀ 10 ರೂಪಾಯಿಗೆ ನೋಡಿ ಎಷ್ಟು ಫ್ರೆಶ್ ಆಗಿದೆ ಸೊಪ್ಪು. ನನಗೆ ಭಾರಿ ಖುಷಿ ಆಯ್ತಪ್ಪ, ನಾನು ತಗೊಂಡೆ ಬಿಟ್ಟೆ. ರಾತ್ರಿ ಮನೆಗೆ ಹೋಗಿ ಚೆನ್ನಾಗಿರೋ ಗಮ್ಮತ್ತು ಪಾಲಕ್ ಮಾಡಿ ಊಟ ಮಾಡಬೇಕು. ತೆಂಗಿನಕಾಯಿ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಆದರೆ ಅಲ್ಲಿ ಬೇರೆ ಕಡೆ ನಾವು ಅಂಗಡೀಲಿ ತಗೋತೀವಿ ಅಂತಂದರೆ 30 ರೂಪಾಯಿ, 25 ರೂಪಾಯಿಗೆಲ್ಲ ಇಷ್ಟಿಷ್ಟೇ ಪುಟ್ಟ ಕಾಯಿ ಕೊಡ್ತಾರೆ. ಆದರೆ ಇಲ್ಲಿ ನೋಡಿ, ಒಂದು 5 ಕಾಯಿಗೆ ದೊಡ್ಡ ದೊಡ್ಡ ಕಾಯಿನೇ ಇದೆ, ತುಂಬ ದೊಡ್ಡದಿಲ್ಲ, ಮೀಡಿಯಮ್ ಸೈಜ್ ಇದೆ. ಅದಕ್ಕೆ ಬರೀ 100 ರೂಪಾಯಿ ಅಷ್ಟೇ. 100 ರೂಪಾಯಿಗೆ 5 ಕಾಯಿ ಅಂದರೆ ಬೇಜಾನ್ ಐತ್ ಕಣ್ರೀ, ಒಂದು 2-3 ವಾರಕ್ಕೆ ಸಾಕು. ಬನ್ನಿ ತಗೊಳ್ಳಿ. ಹೈ, ಕಿತ್ಲೆ ನೋಡಾಯ್ತು. ಕವರ್ ಓಪನ್ ಆಗಿಬಿಟ್ಟು ಒಂದು ಹಣ್ಣು ಓಡೇ ಹೋಗ್ಬಿಡ್ತು, ಆದರೂ ಬಿಟ್ಟಿಲ್ಲ, ತಗೊಂಡೇ ಬಿಟ್ಟೆ. ನಮ್ಮ ಅಮ್ಮನಿಗೆ ಘಮ್ ಘಮ ಅನ್ನೋ ಊದ್ಬತ್ತಿ ಬೇಕಂತೆ ಮೆಸೇಜ್ ಹಾಕಿಟ್ಟಿದ್ರು. ಸೊ ನಾನಿವಾಗ ಯಾವ ಊದ್ಬತ್ತಿ ತುಂಬ ಜನ ಘಮ್ ಘಮ ಬರುತ್ತೆ ಅಂತ ಇವಾಗ ಹುಡುಕ್ಬೇಕು. ಹೆಂಗಪ್ಪ ಹುಡ್ಕೋದು ನೋಡೋಣ, ಸ್ಮೆಲ್ ಮಾಡಿ ನೋಡೋಣ. ಹೂವು, ಹಣ್ಣು, ತರಕಾರಿ ಜೊತೆಗೆ ನೋಡಿ ಈ ಥರ ಪೂಜಾ ಐಟಮ್ಸ್ಗಳು ಕೂಡ ಇರುತ್ತೆ. ರಂಗೋಲಿ ಪುಡಿ ಆಗಿರ್ಬೋದು, ಕುಂಕುಮ ಆಗಿರ್ಬೋದು, ನಿಮಗೆ ಏನೇನು ಬೇಕೋ ಅದೆಲ್ಲ ಇರುತ್ತೆ. ನಟ್ಸ್ಗಳು ಕೂಡ ಸಿಗುತ್ತೆ ಇಲ್ಲಿ, ಆಯಿಲ್ಗಳು ಸಿಗುತ್ತೆ ಪ್ಯೂರು. ಅವರೇ ಕೇಳಿಬಿಡ್ತಾರೆ ನಿಮಗೆ ಪ್ಯೂರ್ ಬೇಕಾ ಅಥವಾ ನಾರ್ಮಲ್ ಯಾವುದೋ ಒಂದು ಆಯಿತಾ ಅಂತ ಅವರೇ ಕೇಳಿಬಿಡ್ತಾರೆ. ಪ್ಯೂರ್ ಅಂತಂದರೆ ಒಂದು ಸ್ವಲ್ಪ ಒಂದು 10, 20, 30 ಹಂಗೆ ಸ್ವಲ್ಪ ಜಾಸ್ತಿ ಹೇಳ್ತಾರೆ. ಪರವಾಗಿಲ್ಲ, ನೀವು ಪ್ಯೂರೇ ತಗೊಳ್ಳಿ, ನಮಗೆ ರೀಸನೇಬಲ್ ಪ್ರೈಸ್ಗೆ ನಾವು ತಗೋಬೋದು. ಬೇರೆ ಅಂಗಡಿಗಳಿಗೆ ಕಂಪೇರ್ ಮಾಡಿದ್ರೆ ಇಲ್ಲೇ ಬೆಸ್ಟಪ್ಪ. ಪುಟ್ ಪುಟ್ ಪುಟಾಣಿ ಚಂದದ ಬ್ಯಾಗ್ಗಳು ಇದ್ವು. ಇಲ್ಲಿ ನೋಡಿ ಎಷ್ಟು ಕ್ಯೂಟಾಗಿದ್ದಾವೆ ಗೊತ್ತಾ. ಆದರೆ ಹಣ್ಣು ತರಕಾರಿ ಮಾತ್ರ ತುಂಬಕ್ಕಾಗಲ್ಲ ಕಣ್ರಿ, ಸ್ಟೈಲಾಗಿ ಹಿಡ್ಕೊಂಡು ಹೋಗಬೇಕು ಅಷ್ಟೇ. ನೋಡಿ ಮುಂದೆ ಹೋಗ್ತಾ ಹೋಗ್ತಾ ಭಾರಿ ಖುಷಿ ವಿಚಾರ ಕಾದಿತ್ತು. ಏನಪ್ಪ ಅಂತಂದರೆ ಪ್ಯೂರ್ ಅರಿಶಿಣ ಸಿಕ್ತು ಕಣ್ರಿ. ಈಗ ತಾನೇ ಭೂಮಿಯಿಂದ ತೆಗೆದು ಮಾರ್ತಾ ಇದ್ದರು, ಖುಷಿ ಆಯಿತು. ಆ್ಯಂಡ್ ಅವರು ಹೇಳಿದ್ರು ಇದನ್ನು ತಗೊಂಡು ಹೋಗ್ಬಿಟ್ಟು ನೀವು ಕೂಡ ಮಣ್ಣಲ್ಲಿ ಹಾಕಿದ್ರೆ ಗಿಡ ಬರುತ್ತೆ ಅಂತ. ಸೊ ನಾನು ಏನು ಯೋಚನೆ ಮಾಡಿದೆ ಅಂದರೆ ನಮ್ಮಮ್ಮಂಗೆ ಎತ್ತಿ ಕೊಟ್ಟು ಕಳಿಸಿದ್ರೆ ನಮ್ಮಮ್ಮ ಹಾಕ್ತಾರೆ. ಸೊ ಇನ್ನೊಂದು ಸರಿಗೆ ನಮ್ಮಮ್ಮನಿಗೆ ಅರಿಶಿಣ ಕೊಂಬು ಜೊತೆಗೆ ಎಲೆಗಳು ಕೂಡ ಸಿಗ್ತದೆ ಅಂತ ಯೋಚನೆ ಮಾಡಿ ತಗೊಂಡೆ. 1 kgಗೆ 100 ರೂಪಾಯಿ ಹೇಳ್ತಾಯಿದ್ರು. 1 kg ತಗೊಂಡ್ರೆ ಸುಮ್ಮನೆ ವೇಸ್ಟ್ ಆಗ್ತಿತ್ತು, ತುಂಬ ಜಾಸ್ತಿ ಆಗ್ತಿತ್ತು. ಸೊ ನಾನು ಅರ್ಧ kg ತಗೊಳ್ಳೋಣ ಅಂತ ಹೋದೆ. ಅರ್ಧ kgಗೆ ತುಂಬ ಬಂದುಬಿಡ್ತು. ಆ್ಯಂಡ್ ಇದನ್ನು ನಾವು ಪುಡಿ ಬೇಕಾದರೂ ಕೂಡ ಮಾಡ್ಕೊಬೋದಂತೆ, ಒಣಗಿಸಿ ಪುಡಿ ಮಾಡ್ಕೊಬೇಕಂತೆ ಒಂದ್ಸರಿ ವಾಶ್ ಮಾಡಿ. ಸೊ ನನಗೆ ಪುಡಿ ಎಲ್ಲ ಬೇಡ, ಸದ್ಯಕ್ಕೆ ಅರಿಶಿಣದ ಗಿಡ ಮಾಡ್ಕೊಬೇಕು. chikpete ಯಲ್ಲಿರೋ ದನಗಳಿಗೆ ಒಂಥರ ಆರಾಮ್ ಜೀವನ. ಯಾಕಂತಂದರೆ ಹಣ್ಣು ಹಂಪಲು ಏನು ಸೊಪ್ಪು ತರಕಾರಿ ತಿನ್ಕೊಂಡು ಗಟ್ಟುಮುಟ್ಟಾಗಿ ಜೀವನ ನಡೆಸ್ತಾರೆ. ಓ ನೋಡಿ ಖುಷಿ ಆಯಿತು ನೋಡಿ ಹೆಂಗೆ ತಿಂತಾ ಇದೆ, ಕರಂ ಕರಂ ಕರಂ. ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ. ನೋಡಿ ಬರೀ 20 ರೂಪಾಯಿಗೆ 1 kg ಮೂಲಂಗಿ ಫ್ರೆಶ್ ಆಗಿದ್ದಾವೆ. ನಾನು ತಗೊಂಡ್ಲೇಬೇಕು, ನನಗೂ ಆಗುತ್ತೆ ನಮ್ಮಮ್ಮಂಗೂ ಆಗುತ್ತೆ. ಸಾಂಬಾರು ಮಾಡಿ ತಿನ್ಬೋದು. ಮೂಲಂಗಿ ಕೂಡ ತುಂಬ ಹೆಲ್ತ್ಗೆ ಒಳ್ಳೆಯದು. ನೋಡೋಣ, ನೋಡಿ ನೋಡಿ ಬರೀ 20 ರೂಪಾಯಿ ಅಂತ ಬೋರ್ಡ್ ಹಾಕಿದ್ದಾರೆ. ನೋಡಿ ಬಿಳಿ ಮೂಲಂಗಿ ನೋಡಿರ್ತೀರಾ, ಆದರೆ ಇಲ್ಲಿ ಬಂದರೆ ನಿಮಗೆ ಪರ್ಪಲ್ ಮೂಲಂಗಿ ಕೂಡ ಕಾಣುತ್ತೆ. ನೇರಳೆ ನೇರಳೆ ಬಣ್ಣದ ಮೂಲಂಗಿ.
ಇಲ್ಲೇ ಹೋದ್ರೆ ಫುಲ್ ಫ್ಲವರ್ ಮಾರ್ಕೆಟು. ಇವತ್ತು ಹೋಗ್ತಾ ಇಲ್ಲ, ಆಲ್ರೆಡಿ ಲೇಟ್ ಆಗಿರೋದ್ರಿಂದ. ಇನ್ನೊಂದ್ಸರಿ ನಾನು chikpete ಗೆ ಬಂದಾಗ ನಿಮಗೆ ಫ್ಲವರ್ ಮಾರ್ಕೆಟ್ನ ಎಕ್ಸ್ಪ್ಲೋರ್ ಮಾಡ್ತೀನಿ.
50 ರೂಪಾಯಿಗೆ 1 kg orange ಇತ್ತು. ಆ್ಯಂಡ್ ಈ ಸರಿ ಮಾತ್ರ ಆ್ಯಪಲ್ಲು ಸ್ವಲ್ಪ ಕಾಸ್ಟ್ಲಿ ಇತ್ತು. ಲಾಸ್ಟ್ ಟೈಮ್ ನಾನು chikpete ಬಂದಾಗ 100 ರೂಪಾಯಿಗೆ, 80 ರೂಪಾಯಿಗೆ, 60 ರುಪೀಸ್ಗೆಲ್ಲ ಆ್ಯಪಲ್ ಒಂದೊಂದು kg ಇತ್ತು. ಬಟ್ ಈ ಸರಿ ಯಾಕೋ ಜಾಸ್ತಿ ಇತ್ತು, 150, 120 ಹೇಳ್ತಾಯಿದ್ರು. ಸೊ ನಾನು 120ರದ್ದನ್ನು ಸೆಲೆಕ್ಟ್ ಮಾಡಿ ಚೆನ್ನಾಗಿರೋದನ್ನು ಆರಿಸ್ಕೊಂಡು ಆ ಕಡೆ ಆರೆಂಜು ಆ್ಯಪಲ್ಲು ಎರಡೂ ಕೂಡ ಪರ್ಚೇಸ್ ಮಾಡಿದೆ.
ಬರೀ 30 ರೂಪಾಯಿಗೆ ಒಂದು ಬಾಕ್ಸ್ ಸ್ಟ್ರಾಬೆರಿ ಕಣ್ರಿ, ಯಾರಿಗುಂಟು ಯಾರಿಗಿಲ್ಲ. ಹೊರಗಡೆ ಎಲ್ಲ 100-150 ರೂಪಾಯಿ. ತುಂಬ ಶಾಪಿಂಗ್ ಮಾಡಿ ಮಾಡಿ ಕೈ ತುಂಬ ಕವರ್ಗಳೇ ತುಂಬ್ಕೊಂಡ್ಬಿಟ್ಟಿದ್ವು. ನನಗೆ ಇಟ್ಕೊಳ್ಳೋಕ್ಕೂ ಕೂಡ ಕಷ್ಟ ಆಗ್ತಿತ್ತು ಆ್ಯಂಡ್ ಬೇರೆ ಶಾಪಿಂಗ್ ಮಾಡೋಕ್ಕೂ ಕಷ್ಟ ಆಗ್ತಿತ್ತು. ಸೊ ನಾನೇನು ಐಡಿಯಾ ಮಾಡಿದೆ ಅಂದರೆ, ಒಂದು ದೊಡ್ಡದೊಂದು ಕವರ್ ತೊಗೊಂಡು ಬ್ಯಾಗ್ ತೊಗೊಂಡು ಎಲ್ಲದು ಅದಕ್ಕೆ ಹಾಕಿಬಿಟ್ಟು ಆರಾಮಾಗಿ ಶಾಪ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಹೋಗೋಣ. 40 ರೂಪಾಯಿ ಕೊಟ್ಟು ದೊಡ್ಡದೊಂದು ಬ್ಯಾಗ್ ತಗೊಂಡು ಆರಾಮಾಗಿ ಹಿಡ್ಕೊಂಡು ಓಡಾಡಿದೆ. ತುಂಬ ವೆಯ್ಟ್ ಇತ್ತು, ಬಟ್ it's okay. ಮೇಯ್ನಾಗಿ ನನಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಬೇಕಿತ್ತು ಜಾಸ್ತಿ. ಸೊ 4 kg ಈರುಳ್ಳಿಗೆ ಬರೀ 100 ರೂಪಾಯಿ ಇತ್ತು. ಸೊ ಆ ಈರುಳ್ಳಿನ ಸೆಲೆಕ್ಟ್ ಮಾಡಿ ತೊಗೊಂಡೇ ಬಿಟ್ಟೆ. ಆ್ಯಂಡ್ ಬೆಳ್ಳುಳ್ಳಿ ಬಂದು ಅರ್ಧ kgಗೆ 100, 120 ಇತ್ತು. ದೊಡ್ಡ ಸೈಜ್ ಬೆಳ್ಳುಳ್ಳಿ ಅಂತಾದರೆ ಸ್ವಲ್ಪ ಖಾರ ಕಡಿಮೆ ಇರುತ್ತಂತೆ, ಸಣ್ಣ ಬೆಳ್ಳುಳ್ಳಿ ಅಂತಂದರೆ ನಾಟಿದು, ಸೊ ಖಾರ ಜಾಸ್ತಿ ಇರುತ್ತೆ, ಇದನ್ನೇ ತಗೊಳ್ಳಿ ಅಂದರು. ಸೊ ಅದನ್ನೇ ತಗೊಂಡು ಹೊರಟೆ. ಅಷ್ಟರಲ್ಲಿ ನನ್ನ ಕೆಲಸ ಎಲ್ಲ ಮುಗಿಸ್ಬಿಟ್ಟಿದ್ದೆ. ನನ್ನ ನೆಕ್ಸ್ಟ್ ಕೆಲಸ ಬಂದು ಮೆಜೆಸ್ಟಿಕ್ಕಿಗೆ ಹೋಗಿ ಶೃಂಗೇರಿ ಬಸ್ಗೆ ಕೊರಿಯರ್ ಮಾಡೋದಿತ್ತು, ನಾನು ಪರ್ಚೇಸ್ ಮಾಡಿರೋದನ್ನೆಲ್ಲದನ್ನು ಕೂಡ. ಸೊ ನಾನು ಮೆಜೆಸ್ಟಿಕ್ಕಿಗೆ ಹೋದೆ. ಮೈಂಡ್ ಸ್ವಲ್ಪ ಫ್ರೆಶ್ ಆಗಲಿ, ಸುಸ್ತು ಬೇರೆ ಆಗಿತ್ತು ಅಂತ ಒಂದು ಫ್ರೆಶ್ ಚಾಯ್ ತಗೊಂಡೆ, ಕುಡಿದೆ. ಹಾಗೆ ಬಸ್ಸಿಗೆ ವೆಯ್ಟ್ ಮಾಡಿದೆ, ನನ್ನ ಕೆಲಸ ಮುಗಿಸ್ದೆ. ಹಾಗೆ ಇವತ್ತಿನ ವ್ಲಾಗ್ ಕೂಡ ಇಲ್ಲಿಗೆ ಮುಗಿಸ್ಬಿಟ್ಟೆ.
ನೋಡಿ, ನಂದೆಲ್ಲ ಶಾಪಿಂಗ್ ಮುಗೀತು. ಒಂದು ದೊಡ್ಡ ಬ್ಯಾಗ್ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ನಮ್ಮ ಅಮ್ಮನಿಗೆ ಕೊಟ್ಟು ಕಳಿಸ್ಬೇಕಾಗಿರೋದ್ರಿಂದ ನಾನು ನೆಕ್ಸ್ಟು ಮೆಜೆಸ್ಟಿಕ್ ಹೋಗಿ ಬಸ್ಸಲ್ಲಿ ಕೊರಿಯರ್ ಮಾಡಿ, ಅಂದರೆ ಪಾರ್ಸೆಲ್ ಕೊಟ್ಟು ಕಳಿಸ್ತೀನಿ. ಸೊ ಇಲ್ಲಿ ಈ chikpete ಕೆಲಸ ನನಗೆ ಮುಗೀತು. ನೀವು bengaluru ಇಂದ chikpete ಗೆ ಬರ್ಬೋದು ಅಂತಂದರೆ, ಬೈಕಲ್ಲಿ ಟೂ ವೀಲರಲ್ಲಿ ಬರ್ತೀವಿ ಅಂತಂದರೆ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. Because ಜನ ಜಂಗುಳಿ ಜಾಸ್ತಿನೇ ಇರುತ್ತೆ, ತುಂಬ ಲೇಟ್ ಆಗುತ್ತೆ. ಬಸ್ಸಲ್ಲಿ ಓಡಾಡಿ ನನಗೆ ಗೊತ್ತಿಲ್ಲ. ಸೊ ನಾನು ಮೆಟ್ರೋದಲ್ಲಿ ಓಡಾಡೋದ್ರಿಂದ, ಮೆಟ್ರೋದಲ್ಲಿ ನೀವು chikpete ಗೆ ಬಂದ್ರಿ ಅಂತಂದರೆ ಡೈರೆಕ್ಟ್ chikpete ಮಾರ್ಕೆಟ್ ಒಳಗಡೆನೆ ಮೆಟ್ರೋ ಸ್ಟೇಷನ್ ಇರೋದು. ಸೊ ಎಕ್ಸಿಟ್ ಆದ ತಕ್ಷಣ ನಮಗೆ ಮಾರ್ಕೆಟಿಗೆ ಹೋಗೋದಕ್ಕೆ ಈಸಿ ಆಗುತ್ತೆ. ಸೊ ನೀವು bengaluru ಅವರೇ ಅಥವಾ ಬೇರೆ ಊರಿಂದ ನೀವು chikpete ಗೆ ಬರ್ತೀರಾ ಅಂತಂದರೆ ಮೆಟ್ರೋನ ಯೂಸ್ ಮಾಡ್ಕೊಳ್ಳಿ. ಸೊ ಇದಾಗಿತ್ತು ಇವತ್ತಿನ ನನ್ನ chikpete ಯ vlog. ಯಾರು ಜನ ಇಲ್ಲದೆ ಇರೋ ಕಡೆ ಜಾಗ ಹುಡುಕಿ ಬಂದು ನಿಂತ್ಕೊಂಡಿದ್ದೀನಿ. ಏನಕ್ಕಂದ್ರೆ ನಾನು ಇವಾಗ ಮೈಕ್ ಯೂಸ್ ಮಾಡ್ತಿಲ್ಲ. ಸೊ ನನ್ನ ವಾಯ್ಸ್ ಲೋ ಇರೋದ್ರಿಂದ ನಿಮಗೆ ಆಡಿಬಲ್ ಇರೋದಿಲ್ಲ ಅಂತ. ಸೊ ಅಡ್ಜಸ್ಟ್ ಮಾಡಿ ಕೇಳಿಸ್ಕೊಳ್ಳಿ. ಹೆಡ್ಫೋನ್ಸ್ ಇದ್ರೆ ಹೆಡ್ಫೋನ್ಸ್ ಹಾಕೊಂಡು ವಾಲ್ಯೂಮ್ ಬಟನ್ ರೈಸ್ ಮಾಡ್ಕೊಂಡು ಕೇಳಿಸ್ಕೊಳ್ಳಿ. ಓಕೆನಾ? ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗೋಣ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಬಾಯ್.